ఏ నైన్యూస్ అమీన్ శేఖ్ కలిస బైర్వాడీ గ్రామాల ఐవత్ వంద ఈ జాత్రా మహోత్సవ అంగ వారి ఏర్పడ నాటెల్ నాట నోడ్లకరి వర్తీ కళత్తి హెచ్చి మాట్లాడతాయి నువ్వు యాకంద్రు నాట నోడ నావు మాట్లాడదు అంద్ర నిమ్ త్రాస్ ఆకద అద్ర సంబంధ నమ్మ బైర్వాడీ అన్నోదేనో భావిక్యత్యత్యత్యత్యత్యత ఊరి ಹಿಂದೂ ಧರ್ಮ ಯಾವುದೇ ಜಾತಿ ಅನ್ನೋದೇ ನಾವೆಲ್ಲರೂ ಎಲ್ಲ ಮೊದಲಿಂದ ಯಾಕಂದ್ರೆ ನಾವು ಹುಟ್ಟಿ ಇಲ್ಲೇ ಬೆಳೆದೆ ನಾವು ಇಲ್ಲಿ ಬಂದು ಎಲ್ಲ ಒಂದೇ ಪೂರ ಪ್ರೈಮರಿ ಎಜುಕೇಶನ್ ಮುಗಿಸಿ ನಾವು ವಕೀಲರಾಗಿ ಬಿಜಾಪುರದಾಗಿದ್ದೀವಿ ಅಷ್ಟೇ ಖರೆ ಆದ್ರೆ ನಾವು ಮೂರಾಗಿ ಏನೈತಪ್ಪ ಅಂದ್ರೆ ನಾ ಬಿಜಾಪುರದ ಮೂವತ್ತೆಂಟು ವರ್ಷ ಇದ್ದೀನಿ ಬಿಜಾ ಬೈವರಿಗೆ ಹದಿನೆಂಟು ವರ್ಷ ಇದ್ದೀನಿ ಅಂದ್ರೆ ಅಲ್ಲಿ ಭಾವೈಕ್ಯತೆ ಇಲ್ಲ ಬೈವಡಿಗೆ ಭಾವೈಕ್ಯತೆ ಐತೆ ಅಂತ ಹೇಳಿ ನಾ ಹೇಳ್ತೀನಿ ಯಾಕಂದ್ರೆ ಇಲ್ಲಿ ಯಾವುದೇ ಜಾತಿ ಧರ್ಮದವ್ರು ನಾವು ಬಿಜಾಪುರ್ ಇಲ್ಲಿ ಇಲ್ಲಿ ಬಂದಿವಂದ್ರೆ ಯಾಕಪ್ಪೆ ಆರಾಮದಿ ಯಾಕಪ್ಪ ಮಗ ಆರಾಮದಿ ಯಾಕಪ್ಪ ತಮ್ಮ ಆರಾಮದಿ ಅಂತ ಕೇಳ್ತೀರಿ ಇಷ್ಟು ಸಂತೋಷ ಬಿಜಾಪುರದಾಗಿಲ್ಲ ಅಂತ ನಾ ಹೇಳ್ಬೋದು ಅದ್ರಲ್ಲಿ ಅದ್ರ ಸಂಬಂಧ ನಾವೇನ್ ಮಾಡ್ತೀವಿ ನಮ್ಮ ಜಾತ್ರಿ ಹೌಮಿ ಏನ್ ನಮ್ಮ ಬೈರೋಣಿಗೆ ಆಗಿದ್ದು ಅಂದ್ರೆ ನಾವು ಬರ್ಲಾಕ್ ಇಚ್ಛಾ ಪಡ್ತೀವಿ ಉದ್ದೇಶ ಏನಂದ್ರೆ ಇಲ್ಲಿ ಭಾವೈಕ್ಯತೆ ಐತೆ ಅಂತ ಹೇಳಿ ನಾನು ಒಂದ್ ಎರಡು ಮಾತು ಮಾತಾಡ್ಲಾಕ್ ಕೊಟ್ಟಿದಂತ ಎಲ್ಲ ನಮಗೆ ನಮಸ್ಕಾರಗಳು